ನಿನ್ನೆ ಮಜ್ಜಿಗೆ ಕಡಿಬೇಕಿತ್ತು, ಹಾಂ ಕಡಿಲೇ ಇಲ್ಲ ನೋಡು. ಅದಕ್ಕೆ ಸುಮ್ಮನೆ ಇವತ್ತು ಕಡಿಲಿಕ್ಕಂದ್ರೆ ವಾಸನೆ ಆಕಿತ್ತು ಕೆನಿ. ಇವತ್ತು ಕಡ್ಯಾಕತ್ತ ಚಲೋ ಮಾಡಾಕತ್ ನೋಡು, ಇಲ್ಲತ್ತಂದ್ರೆ ನಾಳೆಗೆ ಬೀಳ್ತೈತಿ ಕಡಿದ. ಎರಡು ದಿನ ಆತು ಹೊಲಕ್ಕೆ ಹೋಗೋದು, ಮೆಣ್ಸಿನ್ಕಾಯಿ ಹರ್ಕೊಂಬರೋದು, ಅದು ಇದು ಕೆಲಸ ಆತು. ಇವತ್ತು ಕಡ್ಯಾಕತ್ತಿದ್ದೆ ಚಲೋ ಆತು ಬಿಡು. ಎಲ್ಲಾರು ಹೊಲ್ದಾಗಿನ ಮೆಣ್ಸಿನ್ಕಾಯಿಗೆ ಗಿರ್ಜಿ ಇಲ್ಲಿದ್ದ ಜೀವ ಪಾಪ ತಾನ ಬಂದು ಇಸ್ಕೊಂಡಾರ ಹೋಗೋದು ಅದು ಯಾಕೆ ಅದೇ ಇಲ್ಲ. ಹೋಗಿ ಮಜ್ಜಿಗೆ ಕಡದು ಬೆನ್ನಿಕಾಯಿ ಹಾಕಿಟ್ಟು ಹೋಗಿ ಮೆಣ್ಸಿನ್ಕಾಯಿ ಕೊಟ್ಟು ಬರ್ತೇನೆ ಹೋಗಿ. ಅವ್ರ ಅತ್ತಿ ಮನ್ಯಾಗಿದ್ದಾಳ, ಅದಕ್ಕೆ ಹಾದಿಲ್ಲಕ್ಕೆ. ಇಲ್ಲ ತಂದ್ರೆ ಬರುವಕ್ಕೆ ಕೆಲಸ ಮುಗಿಸ್ಕೊಂಡು, ಇಲ್ಲ ಕೆಲಸ ಬಿಟ್ಟಾರ ಬರೋಕೆ ಪಾಪ ನನ್ನ ಬೆಟ್ಟಾಗಕ್ಕೆ. ಮೊನ್ನೆ ಮೆಣಸಿನ್ಕಾಯಿ ಹರ್ಯಾಕ ಹೋದಾಗ ಹೊಲಕ್ಕೆ ಹೋಗಿ ಮುಂದೆ ಬೆಟ್ಟಾಗಿದ್ದು, ಯಾಕೆ ಎರಡು ದಿನ ಆತು ಅದೇ ಇಲ್ಲ. ಗಿರ್ಜಾವ ಐತೆ ನಾ ಊರಿಗೆ ಹೋಗಾಳ, ಏನು ಮಾಡ್ಯಾಳ? ಇನ್ನೊಂದು ಚೂರು ಕಡದ್ರೆ ಬೆನ್ನು ಬೀಳ್ತೈತಿ. ಇನ್ನೊಂದು ಚೂರು ಕಡಿಮೆ ತಡಿ. ಅತ್ತಿ ಅರ್ಧ ಕಣ್ಣು ಹೆಂಗೈತೆ ಏನ? ಇವರು ಕೇಳಿದ್ರೆ ಒಂಚೂರು ಕಡಿಮೆ ಆಗೈತಪ್ಪ ಅಂದ್ರಂತ. ಮತ್ತು ಇವತ್ತು ಹೆಂಗೈತೆ ಕೇಳೋನ್ ತಡಿ. ಮತ್ತು ಕಡಿಮೆ ಗಿಡಿಮೆ ಮಾಡ್ಲಿಕ್ಕಂದ್ರೆ ಸುಳ ಗುಳಿಗೆ ನುಂಗುದಾರ ಏನು? ಬಡ ಬಡ ನಾಳೆ ಕರ್ಕೊಂಡು ಹೋಗಿ ಬಂದ್ರಾಕತ್ತಿ, ಇನ್ನೊಮ್ಮೆ ತೋರ್ಸ್ಕೊಳಕ್ ಬಾ ಅಂದಿದ್ರು ಅವ್ರು. ಕೇಳೋನ್ ತಡಿ ಏನಂತಾರೆ ಏನು. ಅಕ್ಕ ಮಜ್ಜಿಗೆ ಕಡ್ಯಾಕತ್ತಿದ್ಲು, ಕಡಿದಾತು ಏನು ಬೆನ್ನಿಕಾಯಿ ಕಡ್ತಾಳ ಏನ ತಡಿ. ಹಂಗಾರ ಹಾಲು ಕಾಸಿಟ್ಟ ಬೆನ್ನಿಕಾಯಿ ಕಡಿ ಅಂತ ತಡಿಯಕ್ಕ ಅಂತ ಹೇಳಿದ್ರಾತು. ಅಕ್ಕ ಮಜ್ಜಿಗೆ ಕಡಿದಾತನ? ಇನ್ನೊಂದು ಚೂರು ಆಯ್ತು, ಇನ್ನೊಂದು ಎರಡು ಸುತ್ತ ಕಡಿಬೇಕ ಅಂದ್ರೆ ಬೆನ್ನಿ ಬೀಳ್ತೈತಿ, ಬೀಳಕತ್ತೈತಿ ಬೆನ್ನಿ. ಯಾಕ ನಾ ಆಕಳದ ಹಾಲು ಹಿಂಡ್ಕೊಂಬಂದಿದ್ನಕ್ಕ, ಅದಕ್ಕೆ ಅವ್ನು ಕಾಶ್ ತೆಗೆದ ಮೇಲೆ ನೀ ಬೆನ್ನಿಕಾಯಿ ಕಡಿತಿ ಯಾಕೆ ಹಂಗಾರ? ಹ್ಞೂ ಅಲ್ಲೇ ಇಡು, ನಾನು ಮುಂಜಾನೆ ನೀವು ಎಮ್ಮೆ ಹಾಲು ಹಚ್ಚೇನ ಅವನ್ನ, ಅವು ಕಾಯಿಲ್ ತಡಿ, ಆಮೇಲೆ ಇವ್ನ ಆಕಳದ ಹಾಲು ಕಾಸಿ ತೆಗೆದು ಬೆನ್ನಿಕಾಯಿ ಕಡ್ತೇನೆ. ಹ್ಞೂ ಅಕ್ಕ. ಇಲ್ಲ ಅಲ್ಲೇ ಕುಂತ ಹಾಲು ಕಾಸುವ ಅವನ್ನ, ಮತ್ತೆ ಕೆನೆ ಹರಿತೈತದ, ಉಕ್ಕಿ ಹೋಗ್ಬಿಡ್ತಂದ ಎಲ್ಲ ಕೆಳಗ ಚಲ್ತೈತಿ. ನಮ್ಮ ಸುಮ್ಮನೆ ಲುಕ್ಸಾನಿ ಹಾಲು ಕೆಳಗ ಉಕ್ತಾವು, ಒಂದಿಟ್ಟ ಕುಂತ ಕಾಸುವ. ಮತ್ತೆ ಏನ್ರ ಕೆಲಸ ಐತ ನಿಂದ ಹೊರಗೆ? ಹೊರಗೇನಿಲ್ಲ ಅಕ್ಕ ಕೆಲಸ, ಒಂಚೂರು ಇದನ್ನ ಹಕ್ಕಿ ಕಸ ಅದು ಹೊಡಿಬೇಕಕ್ಕ, ಹಾಲು ಕಾಸಿಟ್ಟು ಹಕ್ಕಿ ಕಸ ಹೊಡಿತೀನಿ ಅಕ್ಕ ಹಂಗಾರೆ. ಹ್ಞೂ ಆತ ಹಂಗಾರೆ, ಇಲ್ದನ್ನ ಹೊಡಿತೀನಿ ಬಿಡು ಹಕ್ಕಿ ಕಸ ಈಗ ಕಡಿದಾತಂದ್ರ. ಬೇಡಕ್ಕ, ನಾನೆಲ್ಲ ಹೊಡಿತೀನಿ ಅಕ್ಕ. ಒಂದು ಕಿಲೋ ದಾಟ ಬಂತು ನೋಡು ನೀಲ ಬೆನ್ನಿ. ಕಿಲೋ ಬಂತಾಕ? ಹ್ಞೂ ಒಟ್ಟು ಕಾಸಿ ಕಾಯ್ದಿಟ್ಕೋಬೇಕು. ಆಮೇಲೆ ಬೇಕು ಮ ಸಂಕ್ರಮಣ ಹಬ್ಬ ಬಂತ ಮಾದ್ಲ್ಯಾಗ ಅದು ಹಾಕೊಂಡ್ ತಿನ್ನಾಕ ಬೇಕು. ಹೌದಕ್ಕ, ಮಾದ್ಲಿ ಒಂದು ಮಾಡ್ಬೇಕಲ್ಲ ಅಕ್ಕ, ಅದನ್ನು ಹಿಟ್ಟು ಹಾಕಿಸ್ಬೇಕು. ಇನ್ನು ಹಬ್ಬ ಕಾಲಾಗ ಬಂತು, ರೊಟ್ಟಿ ಮಾಡ್ಬೇಕು, ಜಗ್ ಕೆಲಸ ಅದಾವಕ್ಕ ಇನ್ನು. ಅಯ್ಯೋ ಕೇಳ್ತೀನಿ ಜಗ್ ಕೆಲಸ ಅಂದ್ರೆ ಏ ಮಾಡಿದ್ರೆ ಜಗ್ ಕೆಲಸ ಐತಿ, ಕುಂದ್ರಂಗೆ ಇಲ್ಲ ನೋಡಿ ಹಬ್ಬ ಮಿಸ್ ಮುಗಿತನ ಮಿಸುವಂಗೆ ಇಲ್ಲ. ಅಕ್ಕ ಮಜ್ಜಿನ ಗಿರ್ಜಕ್ಕರ ಒಯ್ತಾರ ನೋಡಕ್ಕ, ನೀನ್ ಕೇಳಿದ್ರ ಅವ್ರು ಮಜ್ಜಿಗೆ ಮಾಡಿರನ ಅಂತ ಹೇಳಿ. ಹೌದನ? ಆತ್ ಬಿಡ ಹಂಗಾರ, ಈಗ ಮೆಣಸಿನ್ಕಾಯಿ ಕೊಡಕ್ಕೆ ಹೋಗ್ಬೇಕನ್ನಕತ್ತಿದ್ದೆ ಅವ್ರ ಮನೆಗೆ, ಆ ಮಜ್ಜಿಗೆನೂ ಕೊಟ್ಟು ಬರ್ತಾನೆ ಬಿಡ ಅತ್ತಾಗ ಹಂಗಾರ. ಅಕ್ಕ ಅದಾವ ನೋಡಕ್ಕ ಮುಂಜಾನೆ ಹಾಲು, ಇವ್ನ ಹಸ್ತೇನಕ್ಕ ಈಗ. ಹ್ಞೂ ಇಲ್ಲ ಕಾಯಿಲೆ ಅವು. ಗಿರ್ಜಕ್ಕರ ನಿನ್ನೆ ನಿನ್ ಬೆಟ್ಟಾಗಕ್ಕಂತ ಬರಾಕತ್ತಿದ್ರಕ್ಕ, ಮತ್ತು ಅವ್ರ ಅತ್ತಿನ ಹೇಕಶಿಲ್ಲರಂತ ಹಂಗಾಗಿ ಹೋದ್ರವ್ರು. ಅವ್ರ ಅತ್ತಿ ಪುರ್ಸತ್ತ ಇರಂಗಿಲ್ಲ ಬಿಡು ಪಾಪ, ಎದಕ್ ಬಂದಿತ್ತ ಏನ? ನಾನು ಈಗ ಅನ್ಕೊಳಕತ್ತಿದ್ ನೋಡು, ಯಾಕ ಬಂದೇ ಇಲ್ಲ ಗಿರ್ಜಿ, ಏನು ಊರಾಗದಾಳ ಇಲ್ಲ, ಏನೋ ರಾತ್ರಿ ಬಿಟ್ಲ ಇಲ್ಲ, ಹಿಂಗ ಅನ್ಕೊಂತ ಕುಂತಿದ್ ನೋಡು. ಇಲ್ಲಕ್ಕ ಬಂದಿದ್ರು, ಒಳಗೆ ಬಂದಿಲ್ಲಕ್ಕ, ಅದಕ್ಕೆ ಹಂಗಾಗಿ ಗೊತ್ತಾಗಿಲ್ಲಕ್ಕ ನಿನಗೆ, ನನಗೂ ಹೇಳೋ ಲಕ್ಷ್ಯಕ ಇಲ್ಲಕ್ಕ. ಹೌದನ, ಹೊರಗದ್ದಲ್ದಾಗ ಏನಾರ ಮರ್ತಿದ್ದಿ ಬಿಡು, ಇಲ್ಲ ತಂದು ನೀ ಎಲ್ಲಿ ಹೇಳ್ತಿ. ಅಕ್ಕ ನಿಮ್ಮ ಮುಂಜಾನೆ ಜಳಕಕ್ಕೆ ಹೋಗಿದ್ದೆಲ್ಲ, ಊರಾಗಿಂದ ನೀವು ವೈನಿಯರ್ ಅನ್ನಾರ ಫೋನ್ ಹಚ್ಚಿದ್ರಕ್ಕ, ನನಗೆ ಹೇಳೋದ ಮರ್ತೇವ ಯವ್ವ ಯಾಕ.
ನೆನಪಾಗಲಿಲ್ವ ಯಾಕ ನನಗೆ ಮುಂಜಾನೆ ಹಂಗೆ ಹಾಲು ಹಿಂಡಾಕ ಅದು ಹೊರಗೆ ಹೋದೆ, ಅರ್ಬಿ ಅದು ಹೋಗ್ಯಾಕಂತ ಹೇಳಿ ಮರ್ತು ಬಿಟ್ಟೆ ನೋಡಕ್ಕ ಹೇಳೋದೆ. ಹೌದನ ಅನ್ನ ಹಚ್ಚಿದ್ರನ? ಅಯ್ಯ ಹೌದನ, ಈಗ ನಾನು ಮನಸ್ಸು ನನಗೆ ಯಾಕೆ ಆ ಕಡೆನೇ ಲಕ್ಷ್ಯ ಆಗ್ಬಿಟ್ಟಿತ್ತು ನೋಡು. ನನ್ನ ಸರ್ ಅವರು ಯಾಕೆ ಕಮಲ ಫೋನ್ ಹಚ್ಚಿಲ್ಲ ಅಂತ ಹೇಳಿ ಇರ್ಲಿ ಬಿಡುವ ಏನತ್ ಮರತ್ರ ಹಸ್ತೇನೆ ತಡಿ ಈಗ. ನೀಲ ಹಾಲು ಕಾದವನ್ ನೋಡವು, ಇದು ಬೆನ್ನಿದ ಇಡಲ್ಲಿ. ಹ್ಞೂ ಅಕ್ಕ. ಮಾವ ಫೋನ್ ಬಿಟ್ಟು ಹೋಗ್ಯಾನ ಹೊಲಕ್ಕೆ ಹೋಗೋ ಮುಂದೆ, ಅದೊಂದು ಹಚ್ಚಾಕ ಇವ ನನಗೆ ಗೊತ್ತಾಗೋದಿಲ್ಲ. ನೀಲ ಒಂದಿಟ ನಂಬರ್ ತೆಗೆದುಕೊಡ್ಬಾ ಇಲ್ಲ ಅಣ್ಣಂದಿದ್ರಾಗ. ಹ್ಞೂ ಅಕ್ಕ ಬಂತಡಿ. ಅಕ್ಕ ಎರಡನೇ ನಂಬರ್ ನೋಡಕ್ಕ, ಒತ್ತಕ್ಕ ಅದನ್ನ. ಯಾವ್ದೇವ ಇದ ಎರಡನೇ ಕೈತಲ್ಲ, ಹ್ಞೂ ಇದು ಈ ಬಟನ್ ಒತ್ತಲೆ. ಹ್ಞೂ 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 ಅಕ್ಕ ಅದನ್ನ ಒತ್ತಕ್ಕ. ನೋಡೆ ಒತ್ತಿದ್ನೆ ಹೋತನ ಇಲ್ಲಿ ನೋಡು, ಹತ್ತೈತನ ಅಕ್ಕ? ಹತ್ತೈತೆ ನೋಡು, ರಿಂಗ್ ಆಗತೈತಿ. ಯಾಕ ಫೋನ ಎಬ್ಬಿಸ್ಬಲ್ರಿ ಅವ್ರು, ಅದಾರ ಏನಿಲ್ಲ. ಹ್ಞೂ ರಿಂಗ್ ಹಾಕತೈತಿ. ಹಲೋ ಹಲೋ, ಯವ್ವ ಇದೊಂದೇನೇ ಫೋನ ಅವ್ರು ಕುರ್ರು ಕುರ್ರು ಹತ್ತೈತಿ. ಹಲೋ ಹಲೋ, ಹೇಳವ್ವ ಕಮಲವ್ವ. ಹ್ಞೂ ಆರಾಮದಿರ? ಮುಂಜಾನೆ ಹಚ್ಚಿದ್ವಿ ನೀ ಎಷ್ಟೊತ್ತನ ದಾರಿ ಕಾದ್ವಿ, ಯಾಕೆ ಹಚ್ಚಲೇ ಇಲ್ಲಿ ಬಿಡು ಹಂಗಾರೆ ಸಂಜೆ ಗಿಂಜಿ ಹಚ್ತಾಳೇನಂತ ಅನ್ಕೊಂಡ್ವಿ, ನಿಂದ ಫೋನ್ ಬಂತು ನೋಡು. ಆರಾಮದಾರವ ಮನ್ಯಾಗ ಎಲ್ಲರೂ? ಹಾಂ ಹ್ಞೂ ರೀ ವೈನಿ. ಏನ ಮುಂಜಾನೆ ನೀವು ಫೋನ್ ಹಚ್ಚಿದ್ರಂತ ನೀಲಾ ಮರ್ತದ್ಲ ಹೇಳೋದು, ಈಗ ನೆನಪಾತಂತ ಅದಕ್ಕೆ ಹೇಳಿಲ್ಲ ರೀ. ಅದಕ್ಕೆ ಇವ್ರು ಫೋನ್ ಬಿಟ್ಟು ಹೋಗಿದ್ರು, ಇಲ್ಲ ಮನ್ಯಾಗ ಹೊಲಕ್ಕೆ ಹೋಗಿ ಒಯ್ದಿಲ್ಲ ಅವ್ರು, ಇಲ್ಲತಂದ್ರೆ ಸಂಜೆಗೆ ಅವ್ರು ಬಂದ ಮ್ಯಾಗ ಹಚ್ಚೋದಕ್ಕಿತ್ತು. ಹ್ಞೂ ರೀ ಆರಾಮದಾರ್ರಿ ವೈನಿ ಎಲ್ಲಾರು ಮನ್ಯಾಗ. ಮಗಳು ಆರಾಮದಾಲ್ರಿ? ಅಣ್ಣ ಆರಾಮದಾರ್ರಿ? ಹ್ಞೂ ನಿಮ್ಮ ಸೊಸಿನೂ ಆರಾಮದಾಳ, ನಿಮ್ಮ ಅಣ್ಣನೂ ಆರಾಮದಾರ. ಕೆಲ್ಸದ ಹಾರ್ಯದಾಗ ಏನ್ರ ಮರ್ತಿದ್ದಾಳ. ನಾನು ಅದಕ್ಕೆ ಇಷ್ಟೊತ್ತನ ಹಾದಿ ಕಾದ್ವಿ, ಫೋನ್ ಬರಲಿಲ್ಲಲ್ಲ, ಏನು ಮತ್ತು ಫೋನ್ ಹೊಲಗಿಲ್ಲಕ್ಕೆ ಹೋದಾರೇನು ಬಿಡು ಕಾಕಾರ ಅಂತಂದು ಹಾಗಾಗಿ ಇದನ್ನ ಮಾಮ ಸಂಜೆಗೆ ಹಚ್ಚಿದ್ರತ್ ಬಿಡು ಅಂತ ಮಾಡಿದ್ವಿ. ಮತ್ತೆ ಅಗ್ರಿ ಅವರು ವಯ್ಯೋರ ವೈನಿ ಏನು ಬಗ್ಗೆ ಯಾಕೆ ಮರ್ತು ಹೋದಂಗೆ ಕಾಣ್ತತವ್ರು. ಈಗ ಮತ್ತೆ ಮಧ್ಯಾಹ್ನ ಯಾರೈತ ಬಂದ್ರೆ ಹೇಳಿ ಕಳಿಸ್ತಾರ ಫೋನ್ ಕೊಟ್ಟು ಕಳ್ಸ ಅಂತೇಳಿ. ಆರಾಮದೇವ್ರಿ ನಾವು. ಅಡಿಗೆ ವೈನಿ ನಿಮ್ದು? ಅಡಿಗೆ ಆತ್ವಾ? ಅಡಿಗೆ ಆತು. ಮುಂಜಾನೆ ಹೊಲಕ್ಕೆ ಹೋಗುರಾಗ ನಿಮ್ಮ ಅಣ್ಣಗೆ ಏನು ನೆನಪಾಗಿತ್ತಂತೆ, ತಂಗಿದ ಯಾಕೆ ನೆನಪಾಗತ್ತ ತಡಿ ಫೋನ್ ಹಚ್ಚೆ ಹೋಕಿನ ಹೊಲಕ್ಕೆ ಅಂತಂದು ಅಂದ್ರೆ ನೀವು ಫೋನ್ ಎತ್ತಲಿಲ್ಲ. ಮತ್ತು ಅವರು ಅಡ ಇದು ರೊಟ್ಟಿ ಅದು ಮಾಡಿದ್ದೆ, ಕಟ್ಕೊಂಡು ಹೊಲಕ್ಕೆ ಹೋದ್ರೆ ಆಕಿದೇನೋ ಕಾಲೇಜ್ನಾಗ ಕೆಲಸ ಐತಂತೆ. ಆಕಿನೂ ಅತ್ತ ಹೋದ್ಲು ಕಾಲೇಜಿಗೆ, ಆಕಿನೂ ಡಬ್ಬಿ ಕಟ್ಕೊಂಡು ಹೋದ್ಲು. ನಿಮ್ಮ ಅಣ್ಣಗೆ ಬುತ್ತಿ ಕಟ್ ಕಳ್ಸಿನ್ನೆ. ಸಂಜೆ ಮುಂದೆ ಬರ್ತಾರಲ್ಲ ಅವ್ರು, ಬಂದ್ಮ್ಯಾಗ ಹಚ್ಚಿಸ್ತೀನಿ ಆಳನ. ನಿಮ್ಮ ಅತ್ತೆಯರಿಗೆ ಕಣ್ಣು ಆರಾಮಿಲ್ಲ ಅಂದ್ರೆ ಹೆಂಗದಾರಂತೆ, ಆರಾಮದಾರ? ಇನ್ನೂ ಒಂಚೂರು ನೂಸತ್ತಂತಾರಿ ವೈನಿ, ಅದೇನ ಅಲರ್ಜಿಗೆ ಆಗೈತಿ ಅಂತಂದಾರಿ, ಗುಳಿಗೆ ಕೊಟ್ಟಾರ್ರಿ. ಆ ಗುಳಿಗೆ ಆದ್ಮೇಲೆ ಕಮ್ಮಿ ಅನ್ಸಿದ್ರೆ ಒಮ್ಮೆ ಬಂದು ಹೊಳೆ ತೋರಿಸ್ಕೊಂಡು ಹೋರಿ, ಕಡಿಮೆ ಆಗ್ಲಿಕ್ಕಂದ್ರೆ ಮತ್ತೆ ಮುಂದೆ ಏನು ನೋಡಿದ್ರೆ ಏನು ಮಾಡೋದಕ್ಕೆ ನೋಡ್ತೀವಿ, ಹೊಳ್ಳಿ ಮತ್ತೆ ಹೆಚ್ಚಿಂದ ಮ್ಯಾಗಿಂದ ಚೆಕ್ ಮಾಡೋಣಂತ ಅಂತ ಅಂದಾರಂತ್ರಿ. ನೋಡ್ಬೇಕ್ರಿ ಮತ್ತೆ. ಹೊರೆ ಅದೆಲ್ಲ ಆಗಿತ್ತ ವೈನಿ ನಿಮ್ದು? ಹೌದನು? ಆರಾಮ ಅಲ್ಲಿ ಬಿಡು. ಗಾಳಿ ಗಿಳಿ ಹೊಲಸು ಗಾಳಿ ಬಿಟ್ಟತೆ ಹೊರಗೆ, ಹಾಗಾಗಿ ತ್ರಾಸಾಗಿರ್ಬೇಕು. ಹೊರೆ ನಮ್ದೆಲ್ಲ ಅಥವಾ ನೀವೇನು ಮಾಡಕತ್ತೀರಿ? ನಾನು ಮಜ್ಜಿಗೆ ಕಡಕತ್ತಿದ್ದೆ ರೀ, ಕೆನಿ ಭಾಳ ಆಗಿತ್ತು, ಹಾಗಾಗಿ ಮಜ್ಜಿಗೆ ಕಡದ್ರತಂತಂದು ಈಗ ಕಡಿದು ಮುಗೀತು, ಬೆನ್ನಿಕಾಯಿ ಕಟ್ಟಿದ್ದೆ ರೀ ಒಲಿ ಮೇಲೆ. ಹೌದನುವ? ಹ್ಞೂ ಬಾ ಹಬ್ಬಕ್ಕೆ ಸಂಕ್ರಮಣಕ್ಕೆ.
ಎಲ್ಲಿ ಬರೋದಾಕತ್ ಬಿಡ್ರಿ ವೈನಿ, ಮನ್ಯಾಗ ಮಾಡೋದು ಕೆಲಸ ಮತ್ತು ಅತ್ತಿಯರಿಗೆ ಒಂದು ಆರಾಮಿಲ್ಲ, ಅವರು ಹೋಗಿ ಒಳಗೆ ಏನು ಮಾಡ್ಬೇಡ ಅಂತ ಹೇಳ್ಯಾರ್ರಿ ಅವ್ರಿಗೂ. ಹಂಗಾಗಿ ಹೆಚ್ಚು ಕುಂದ್ರದೇ ಇಲ್ಲ ಅಡಿಗೆ ಮನ್ಯಾಗ. ಅವರು ಏಕ ಹೊರಗೆ ಇರ್ತಾರ, ಗಾಳಿಗೆ ಅದು ಹೋಗ್ಬೇಡ ಅಂದಾರ್ರಿ. ಪಡ್ಸಾಲ್ಯಾಗ ಅಲ್ಲೇ ಮಕ್ಕೋತಾರ. ನಾವು ಊಟ ಕಿಟಕ್ಕೆ ಅಲ್ಲೇ ಹಚ್ಕೊಟ್ಟಿರ್ತೀವಿ. ಒಲಿದು ಕೆಲಸ ಮುಗ್ದಿದ್ರೆ ಅಡಿಗೆ ಮಾಡೋದು ಮುಗಿದ್ರೆ ಬಂದು ಕುಂದಿರ್ತಾರ್ರಿ ಒಳಗೆ, ಇಲ್ಲಾತಂದ್ರೆ ಅಲ್ಲೇ ಪಡ್ಸಾಲ್ಯಾಗ ಕುಂತಿರ್ತಾರ. ನೋಡ್ರಿ ಯವ್ವ, ಇನ್ನೊಟ್ಟು ಮುಂದಕ್ಕೆ ಹೋಗಿ ತೋರಿಸ್ರಿ, ಕಡಿಮೆ ಆಗ್ಲಿಕ್ಕಂದ್ರೆ ಸಂಜೆ ಮುಂದೆ ಮಾತಾಡ್ತೀವಳ. ಮಕ್ಕೊಂಡಾರ ಮತ್ತೆ ಕೊಡ್ತೀನಿ ಫೋನ್. ಇದ್ದೇತೈತಿ ವೈನಿ, ಮಕ್ಕೊಂದಾರ ಅವ್ರು. ನಾನು ಸಂಜೆ ಮಾಡಿ ಇದನ್ನ ಮಾಡ್ತೇನೆ, ಅನ್ನ ಬಂದ್ಮ್ಯಾಗ ಹಚ್ಚಿಸ್ರಿ, ಮಾತಾಡ್ರಿ ಅಂತ. ಹ್ಞೂ ರೀ, ಹ್ಞೂ ಹ್ಞೂ ರೀ. ಕಮಲವ್ವ ಇಡ್ತಾನೆ ನೋಡು ಅಂಕರ, ಸಂಜೆ ಮುಂದೆ ಹಸ್ತೀವಿ ತೋ ನಿಮ್ಮ ಅಣ್ಣ ಬಂದ್ಮ್ಯಾಗ. ಹ್ಞೂ ಹ್ಞೂ ಅಣ್ಣಿ ಆತ ವೈನಿ, ಹ್ಞೂ ಕಟ್ ಮಾಡ್ತೇನೆ ನೋಡಿ ನಾನು ಹಂಗಾರ. ಹ್ಞೂ ಹ್ಞೂ ಆತ. ಆರಾಮದಾರಂತ ಅಕ್ಕ ವೈನಿಯರ ಅನ್ನಾರ ಅದು? ಹ್ಞೂ ಆರಾಮದಾರ, ಎಷ್ಟು ಆರಾಮದಾರ ಅಂತ ನೋಡ್ರಿ. ಅವರು ಬಹುತೇಕ ಹೊಲ್ದಾಗಿದ್ದಾಗ ಏನಾರ ಅನ್ನ ಫೋನ್ ಹಚ್ಚಿರ್ಬೇಕ ಇವ್ರಿಗೆ, ಹಿಂಗಾಗೈತೆ ಅಂತಂದಾರ ಅವ್ರು. ಹಂಗಾಗಿ ಅತ್ತಿಯರ್ನ ಕೇಳಾಕತ್ತಿದ್ರು ಕೊಡು ಅಂದ್ರೆ ನಾನ ಮಕ್ಕೊಂದಾರವ ಅವ್ರು. ಸಂಜೆ ಮುಂದೆ ಅನ್ನ ಬಂದ್ಮ್ಯಾಗ ಇಬ್ರು ಮಾತಾಡ್ರಿ ಅಂತ ತಗೋ ಅಂದೆ. ಆತ ಸಂಜೆ ಮುಂದೆ ಹಚ್ತೀವಿ ಅಂತಂದ್ರು. ಹೌದನಕ್ಕ? ಅಕ್ಕ ಜೋರ ಇಡ್ಲೇನಕ್ಕ ಒಲಿ ಇನ್ನೊಂದು ಚೂರು ಊರಿನ? ಬೇಡವಾನಿಲ್ಲ, ಯಾಕಂದ್ರ ಒಲಿ ತುಪ್ಪ ಕಸ ಮುಂದೆ ಜೋರು ಇಡಬಾರ್ದು. ಸಣ್ಣಗ ಉರಿ ಇತ್ತಂದ್ರ ಕಂಪಕತಿ, ಆಮೇಲೆ ಏನಕತಿ ಏರ್ಗಾಯ್ತಂದ್ರ ಏನಕ ತುಪ್ಪ ಚಲೋ ಆಗುದಿಲ್ಲ ತಿನ್ನಾಕ. ಸಣ್ಣಗಿಟ್ಟ ಕಾಸ್ಬೇಕು. ಗ್ಯಾಸ್ ಮ್ಯಾಗಾದ್ರೂ ಸಣ್ಣ ಇಡ್ಬೇಕನಕ್ಕ? ಗ್ಯಾಸ್ ಮ್ಯಾಗಾರ ಕಾಸು, ಒಲಿ ಮ್ಯಾಗಾರ ಕಾಸು, ಸಣ್ಣಗಿಟ್ಟ ಕಾಸ್ಬೇಕು. ಏರ್ಗಾಯಿಸ್ಬಾರ್ದು ತುಪ್ಪ ಒಟ್ಟ. ಇನ್ನೂ ಈಗ ಇದು ಕುದಿಯಾಕತ್ತೈತಿ, ಇನ್ನೂ ಒಂಚೂರು ಇನ್ನೂ ಕುದಿಬೇಕಿದೆ. ಇನ್ನು ಮತ್ತೆ ತುಪ್ಪ ಕಂಪ ಆಗ್ಬೇಕಂತಂದ್ರೆ ಏನು ಮಾಡ್ತಾರ, ಒಬ್ಬೊಬ್ಬರು ತಿನ್ನು ಎಲೆ ಇರ್ತಾವಲ್ಲ ಅಂಬಾಡಿ ಎಲೆ, ಅವನ್ನ ಚೂರು ಹರಿದು ಹಾಕ್ತಾರ, ಅದು ಕಂಪಾಕತಿ ತುಪ್ಪ. ಆಮೇಲೆ ಅವನ್ನ ಏನಕ್ಕ ತುಪ್ಪದಾಗ ಅದು ಕುದಿರ್ತತಲ್ಲ ಅದನ್ನ ತೊಗೊಂಡು ತಿಂತಾರ ತಿನ್ನುವಾರ, ಭಾಳ ರುಚಿ ಆಕತ್ತ. ನಾವು ಸಣ್ಣರಿದ್ದಾಗ ನಮ್ಮ ಅಮ್ಮಗಳು ಹಂಗೆ ಮಾಡ್ತಿದ್ರ, ಅವ್ನ ಎಲೆ ತೊಗೊಂಡು ತಿಂತಿದ್ದೀವ ನಾವು. ಚಮಚ ತೆಗಿಲ್ಲ ತಿನ್ನ? ಇಲ್ಲ, ನಾನೇ ಇಟ್ಟೇನೆ ಅದನ್ನ. ಅಂದ್ರೆ ತುಪ್ಪ ಉಕ್ಕಂಗಿಲ್ಲ ಚಮಚೆ ಒಗಿದ್ರಿಂದ. ತುಪ್ಪ ಏನು ಕಸಾಕಿಟ್ಟಿರ್ತೀವಲ್ಲ ನಾವು, ಒಟ್ಟ ಉಕ್ಕು ಬರಂಗಿಲ್ಲ. ಈಗ ತುಪ್ಪ ಕಸಾಕಿಟ್ಟಾಗ ಒಮ್ಮೊಮ್ಮೆ ಎಳಿಗತೆ ಏನಾರ ಒಳಗೆ ಇತ್ತಂದ್ರೆ ಏನಕತ್ ಹೇಳೋದು, ಉಕ್ಕು ಬಂದು ಬಸ್ಸನ್ನು ಉಕ್ಕು ಬಿಡ್ತೈತಿ. ಉಕ್ಕು ಬಾರ್ದಂತಂದ್ರೆ ಹಿಂಗೆ ಚಮಚೆ ಒಗಿಬೇಕು ತುಪ್ಪ ಕಸ ಮುಂದೆ, ಒಟ್ಟ ಉಕ್ಕಂಗಿಲ್ಲ. ಹೌದನಕ್ಕ? ನೋಡು ಈಗ ತುಪ್ಪ ಅದಕ್ಕೆ ಬರಾಕತ್ತ, ಇನ್ನೊಂದು ಚೂರು ಕುದಿಸಿ ಅಯ್ಯೋ ಬಿಟ್ರೆ ಆಮೇಲೆ ಏನು ಮಾಡ್ಬೇಕು, ಒಂಚೂರು ಆರ್ಬೇಕಿದು. ಪೂರ ಆರಿದ್ಮ್ಯಾಗ ಒಂದು ಡಬ್ಬಿ ಸೋಸ್ಬಿಟ್ರೆ ಚಲೋ ತಂಗಿರ್ತೈತೆ ತುಪ್ಪ ಕಂಪಗ. ವಾಸನೆ ಘಮ ಘಮ ಬರತತ್ ನೋಡಕ ತುಪ್ಪ. ಮನಿ ಬೆಣ್ಣೆ ಏನಿಲ್ಲ, ಮತ್ತೆಷ್ಟು ರುಚಿ ಆಕತಿ, ಎಷ್ಟು ಇದು ಬರತತ್ ಘಮ ಘಮ ಘಮ. ಮನಿದು ಹೈನ ಮಾಡಕ್ಕೆ ತ್ರಾಸ ಅನ್ನೋದೊಂದು, ಎಲ್ಲ ತಿಂತೇವ, ಹಾಲು ಬೆಣ್ಣೆ ಮೊಸರು ತುಪ್ಪ, ಹೌದಿಲ್ಲ? ಏನು ಬಿಡಾಕ ಅದು ಇವು ಬಿಡನಿಲ್ಲ ಅದನ್ನ. ಅವ್ರ ಮನೆಗೆ ತಾನು ಹೋಗ್ಬರುಂಬ, ಏನು ಅವ್ರ ಅತ್ತಿ ಏನು ಮಾಡಾತ ನೋಡುನು. ಆಮೇಲೆ ಸಂಜೆ ಮುಂದಕ್ಕೆ ಬಂದು ಮೆಣ್ಸಿನ್ಕಾಯಿ ಎತ್ತಿ ಹೇಳಿದ್ರಾತ, ಒಮ್ಮೆ ಹಿಂಗಿರ್ತತೆ ಒಮ್ಮೆ ಹಿಂಗಿರ್ತತೆ ಅವ್ರ ಅತ್ತಿ. ಅದಕ್ಕೆ ನೋಡಿ ಬರ್ತೇನೆ ಬರ್ತೀನಿ. ಒಲ್ಲೆಕ್ಕ ನಂಗೂ ಬ್ಯಾಸರ ಆಗೈತಿ, ಒಂಚೂರ ಮಕ್ಕೋತೇನಕ್ಕ ನಾನು. ಹಿತ್ಲ ಬಕ್ಲ ಕದ ಹಾಕುವ ಇವ ಬೆಕ್ಕದ ಹಾಲು ಇಟ್ಟಿರ್ತೀವಿ, ಹಿತ್ಲ ಬಕ್ಲ ಕದ ಹಾಕಿ ಮಕ್ಕೋ ಹೋಗಂಗಾರ ನಾನು ಬರ್ತೇನೆ, ಒಂಚೂರು ಕುಂತು ಬರ್ತೇನೆ. ಹ್ಞೂ ಅಕ್ಕ ಆತ ಹೋಯ್ ಬಾ. ಇಲ್ಲಿ ಒಂಚೂರು ಹತ್ತೈತಿದ ಆರಿಸಿ ಒಂಚೂರು ಮಕ್ಕೊಂಡೈತೆ ಬರ್ತೇನೆ. ಹಿಂದಗಡೆ ಆರ್ಬೇಕಲ್ಲ, ಇದು ಆರಿದ್ಮ್ಯಾಗ ಸ್ಟೀಲಿನ ಡಬ್ಬಿ ನೀನು ತಿಕ್ಕಿಟ್ಟತ್ತಲ್ಲ, ಅದಕ್ಕೆ ಸೂಸಿದ್ರ ತುಪ್ಪ ಹಂಗಾರ. ಎಲ್ಲಿ ಹೋಗಳ ಏನ ತಿರ್ಗಾಕ ಬೀದಿ ಬೀದಿ ಬಸಿ ಬಗ್ಗೆ ಅವಡಿಗೆ ಹಾಡಿ ಬಿಟ್ಟಿ, ಯಾರ್ದು ಹೇಳಾರ್ದು ಹೆದರಿಕಿಲ್ಲ ಬೆದರಿಕಿಲ್ಲ ಇದಕ್ಕೆ. ಅದು ಸಲ್ಕೆ ಅಂತ ಹಲ್ಲು ತಗೊಂಡು ಅದು ಗಂಡ ಅದು ಹಂಗ ಇದಕ್ಕೆ ಅತ್ತನ ಹೆದರಿಕಿಲ್ಲ ಏನಿಲ್ಲ. ಎಲ್ಲಿ ತಿರ್ಗಾಕ ಹೋಗಿದ್ದ ಅವಡಿಗಳು. ಲೋ ಕಲ್ಯಾ ಲೋ ಕಲ್ಲೇಸಿ ಬಡ್ಯಾಗು ಮದುವೆ ಆದ್ಮ್ಯಾಗ ನಂದು ಹೆದರಿಕೆ ಅನ್ನೋದು ಹೋಗೈತಿ ನಿಮ್ಗೆ ಹಲ್ಕಟ್ಟು ಬಡ್ಯಾಗ. ಓ ಕಿವಿ ಏನು ಬಿದ್ದ ಅನ್ಲ ನಿನಗೆ?
ಬಂತಳಿ ಬೇ ಎದಕ್ಕೆ ಹಚ್ಚಿ ಏನೇ ಅವ
ಏನು ಮಾಡಕತ್ತಿಪ್ಪ ಸುಪುತ್ರ?
ಇಲ್ಲ ಹೊಲ್ಸಾಟಾಗಿತ್ತು, ಅವು ಎಲ್ಲಿ ಪಲಿ ಉದುರಿದ್ವ, ಹಾಗಾಗಿ ಉಷ್ಟು ಗೂಡಿಸಿ ಆ, ಸ್ವಚ್ಛ ಮಾಡಾಕತ್ತಿದ್ ನೋಡ್ಬಿ.
ಅಯ್ಯೋ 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 ಹೆಂಗಸರು ಅಂತವ ಬಳಿ ಹಾಕೊಂಡು ಸೀರೆ ಉಟ್ಕೊಂಡು ಕಸ ಹೊಡ್ಬೇಕಿಲ್ಲ.
ಏ ಕಸ ಹೊಡ್ಯಾಕ ಬಳಿ ಹಾಕೊಂಡು ಸೀರೆ ಉಟ್ಕೋಬೇಕನೆ? ಏ ಬುದ್ಧಿಗಿದ್ ಕೆಟ್ಟ ನಿಂದು.
ಅವ್ರ ಹಲ್ಕಟ್ಟು ಬಾಡೆ, ನಂದು ಬುದ್ಧಿ ಎಲ್ಲ ನಡಗೈತಿ. ನಿನ್ ಹೆಂಡತಿ ಬೀದಿ ಬಸ್ ಇವೆಲ್ಲ ಹೋಗಾಳಕ್ಕೆ ಅಕ್ಕಿನ ಕಸ ಹೊಡ್ಯಾಕತ್ತಿದ್ ಬಿಟ್ಟು ಹೆಂಗೆ ಹೆಂಗಸರು ನೀ ಕಸ ಹೊಡ್ಯಾಕತ್ತಿಯಲ್ಲ.
ಆಕಿ ಎಲ್ಲಾರ ಯಾಕೆ ಹೋಗ್ಲಿ ಬಿಡು, ನಮ್ಮ ಮನೆ ಕೆಲಸ ನಾ ಮಾಡಾಕತ್ತೇನೆ, ಏನು ತಪ್ಪು?
ಅಯ್ಯೋ ಅಯ್ಯೋ ಅಯ್ಯಯ್ಯಪ್ಪ, ಮನಿದಷ್ಟೇ ಯಾಕೆ ಮಾಡ್ತೀಯಪ್ಪ, ಊರಂದ ಎಲ್ಲ ಕೆಲಸ ಮಾಡ್ಬಾ. ಎಲ್ಲಿ ಹೋಗೈತೆ ಏನ್ ಅಗನ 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 ಇದ್ರ ಕಾಲಾಗ ಏನ್ ನಾಯಿಗೇರಿ ಇಟ್ಗಿಟ್ಟ ನನ್ನ ದೇವ್ರು. ಮನ್ಯಾಗ ಐದು ನಿಮಿಷ ನಿಂದ್ರದಿಲ್ಲ ನೋಡಪ್ಪ ಆಕೆ, ಐದು ನಿಮಿಷ ನಿಂದ್ರದಿಲ್ಲ ಆಕಿ.
ಅವ್ನ ಹಡ ಎಲ್ಲಿ ತಿರ್ಗಾಕ ಹೋಗ್ಯಾಳ, ಬರ್ಲಿ ತಡಿಕಿನ ಮಾಡ್ತೇನಕಿನ. ಇದ್ರ ಸಂಬಂಧ ನಾ ಸತಿ ಬೈಸ್ಕೋಬೇಕು ಜೊತೆ, ಬರ್ಲಿ ತಡಿಕಿನ ಮಾಡ್ತೇನಕಿನ.
<laughs> ಗೆಜ್ಜಿ ಬಾಲೆ ಮನೆಗೆ ನಿಂದ ಐತ್ ನಿಂದ. ಏ ಕಾಗಿ ಮುದುಕಿ ಗಂಡ ಹಿಂದೆ ನಡು ತಂದು ಹಚ್ಚಿಡಾಕ ಒಂದೇ ನಂಬರ್ ಐತಿ ನೋಡಿದೆ ನೋಡು. ನಾನು ಹೊರಗೆ ಒಂದು ಈಟ್ ಊರು ಅಡ್ಡ ಅಡ್ಡಾಡಿ ಗೆಳತರ ಮಾತಾಡ್ಸ್ಕೊಂತ ಬರೋರಾಗನ ಆಗ್ಲೇ ಬೆಂಕಿ ಹಚ್ಕೊಂತ ನೋಡಿದ್ರ ಮಾರ ಮಣ್ಣಾಲಿ ಹೋಗಿತ್ ನೋಡತ್ತಾಗ ಊರಿಗೆ ಯಾಕಾರ ಬಂತನ ರೀ. ಬಂದ್ ನೋಡು ಊರೆಲ್ಲ ತಿರುಗಿ.
ಏ ನಿನ್ನ ಅವನ ಎಲ್ಲಿ ಹೋಗಿದ್ಲೆ ನೀನು ತಿರ್ಗಾಕ? ಮನೆ ಹಿಡ್ದು ಕುಂದ್ರಾಕ ಬರ್ತೈತಿಲ್ಲ ನಿನಗೆ, ಬರೇ ಊರಿಂದ ಉಸಾಬರಿ ಮಾಡಕ್ ಹೋಕ್ಕೇನೆ.
ಅಯ್ಯೋ ಅಯ್ಯೋ ನಿಮಗೆ ಸುದ್ದಿ ಗೊತ್ತಿಲ್ಲ ಬಿಡು, ಅದಕ್ಕೆ ನೀನು ಊರು ಸಬರಿ ಮಾಡಕತ್ತಿ ಅಂತ ನನಗಂತಿ. ಊರಾನ್ ಮಂದಿ ನೋಡಿ ಹೋಗಲ್ಲ ಹೆಂಗ ತಯಾರಾಕತ್ತಾರ.
ಏನಾಗೈತ್ಲೆ ಊರಾಗ ಏನಾಗೈತಿ?
ಅಯ್ಯೋ ಅಯ್ಯೋ ಸುದ್ದಿ ಗೊತ್ತಿಲ್ಲ ಬಿಡು ನಿಮಗೆ. ಹಾಗ ನೀನು ಎಲ್ಲಾರು ಊರನ್ ಮಂದಿಗೆ ಇಡೀ ಊರು ಊರು ಮಂದಿನ ಜಿಗದ್ ನಿಂತತಿ ತಯಾರಾಗಿ, ನೀ ಏನಪ್ಪ ಇನ್ನೂ ಗೊತ್ತಿಲ್ಲ ನಿನಗೆ? ಓ ನಂಬಬೇಡಲ ಮಾತಕ್ಕಿದ ನಂಬಬೇಡ, ತಗೊಂಡ್ ಜಾಡಸಕ್ಕಿನ್ ತಗೊಂಡ್ ನಾದಕ್ಕಿನ್ನಾಕ. ಅತ್ತಿಯಾರ ಸುಮ್ಮನೆ ಕುಂತಿರಿ, ಮಾಡಾಕಿದ್ದು ತಿಂದು ಸುಮ್ಮನೆ ಕುಂದ್ರ ಕಲೀರಿ. ಬರೇ ಗಂಡ ಹೆಂಡತಿ ನಡು ಜಗಳ ಹಚ್ಚೋದ ಆತಲ್ಲ, ಬರೇ ಕಿಡ್ಡಿ ಎಲ್ಲಿ ಬೆಂಕಿ ಹಚ್ಚಿಟ್ಟೇನೆ ಎಲ್ಲಿ ಇದನ್ ಮಾಡೇನೆ ಆರಿದ್ದನ್ನ ಹೊತ್ತಸಕ್ ಬಾ ಚೆನ್ನಾಗಿದ್ದೆ ಬಿಡಿ ಅತ್ತಿ ನೀನು. ಊರ್ ಬೆಂಡ್ಲಿ ಊರ್ ಬೀದಿ ಬಸ್ವಿ ಹಂಗ ಅಡ್ಡಾಡ್ ಬಂದು ಎದಕ್ ಹೋಗಿದ್ ಹೊರಗೆ ಅಂತ ಕೇಳಿದ್ರೆ ನನಗ ಬೆಂಕಿ ಹಸ್ತಿ ಹಂಗ ಹಿಂಗಂತಿ ನೋಡ್ಲಾ. ಸುಮ್ಮನೆ ನಿಂತಿಯಲ್ಲ ಹೆಂಗ್ ಬೈತ ನೀ ಇದ್ದಾಗ ಹಿಂಗ ನೀರ್ಲಾರ ಎಟ್ಟ ಮಾಡ್ಬೇಕಿ ನನಗ.
ಇರ್ಜಿ
ಹಗ್ಗ ನೀನ ಆತ್ ಬಿಡು, ನೀವು ಇಲ್ಲೇ ನಿಂತೀರಿ. ಎಲ್ಲಾರು ಊರನ್ ಮಂದಿ ತಯಾರಾದ್ರು ಬಿಡು, ಬಾರಿ ಬ ಬಾರಿ ಬಾರಿ ತಯಾರಾಗ್ಯಾರ ಎಲ್ಲಾರು.
ನಿನ್ನವನ ನೀ ಹೇಳೋದಕ್ಕೆ ನನಗೆ ಎದಿನೇ ಬಡಿಯಾಕತ್ತೈತ್ಲೆ, ಏನಂತ ಹೇಳಲೇ? ಊರನ್ ಮಂತ ಯಾರಾಗ್ಯಾರ ಊರನ್ ಮಂತ ಯಾರು ಈ ವಿಷಯನ ಹೇಳುವಲ್ಲಿ ಏನಂತ ಹೇಳು.
ಭಾಡ್ಯಾಗ ಬರೀ ಊರು ಸಬರಿ ಬೇಕು ಬಿಡಿ ಭಾಡ್ಯಾಗನು. ಅಲ್ರಿ ಮೊನ್ನೆ ನ್ಯೂ ಇಯರ್ ಒಂದನೇ ತಾರೀಕಿಗೆ ಯಾರು ಪಾರ್ಟಿ ಮಾಡ್ಲಿಲ್ಲಲ್ಲ, ಗೌಡ್ರು ಎಲ್ಲಾರನು ಅಲ್ಲಿ ಕುದುರ್ಸ್ಕೊಂಡು ಕಟ್ಟಿ ಕುಂದಿರ್ಸ್ಕೊಂಡು ಎಲ್ಲಾರು ಒಂದೊಂದ್ ಥರ ಅಡಿಗೆದ ಏನೋ ಮಾಡೋ ವ್ಯವಸ್ಥೆ ಮಾಡಕತ್ತಾರ, ನೀ ಇಲ್ಲೇ ಕುಂತ್ಬಿಟ್ಟಿ ಅಲ್ಲಿ ಮನ್ಯಾಗ.
ಹೌದಾ? ಏನೇನು ಮಾತಾಡಕತ್ತಿದ್ರು?
ಏನ ನಾನ್ ವೆಜ್ ತಿನ್ನುವರಿಗೆ ಚಿಕನ್ ಅಂತ, ಎಣ್ಣೆ ಕುಡಿಯೋರಿಗೆ ಎಣ್ಣೆ ಅಂತ, ಮತ್ತು ಮತ್ತು ಇದನ್ನ ನಾನ್ ವೆಜ್ ತಿನ್ಲಾರ್ದರಿಗೆ ಮತ್ತೆ ಏನು ಮಾಡ್ಸೋದು, ಮತ್ತು ಕಟಕ್ ರೊಟ್ಟಿ ವ್ಯವಸ್ಥೆ, ಚಪಾತಿದು ಅದು ಇದು ಏನೋ ಎಣ್ಣೆ ಮಸಿ ಏನೇನೇನೇನೋ ಮಾತಾಡಕತ್ತಿದ್ರಪ್ಪ. ನಾವು ಗಂಡು ಮಕ್ಕಳು ಎಲ್ಲಿ ನಿಂತು ಕೇಳಿಸ್ಕೊಳಪ್ಪ, ಹಂಗೆ ಮಾತಾಡಕತ್ತಿದ್ರು ಸುಮ್ಮನೆ. ಹಂಗಾರ ಹೇಳ್ಯಾರ ಹೇಳಿದ್ರಾತು. ಮತ್ತು ನಿಮ್ಮ ಹೆಸರು ಏನ ಕಲ್ಲೇಶಿ ಕಲ್ಲೇಶಿ ಅಂದಂಗತ್ತ, ಹಂಗಾರ ನಿನ್ನೂ ಏನ್ರ ಕರ್ಯಾಕ ಬರ್ತಿದ್ದಾರ ಬಿಡು, ಏನು ಮಾಡಾಕತ್ತಿ ಏನು ಹಂಗಾರ ಬಂದು ಹೇಳಿದ್ರಾತಂತ ಅಲ್ಲಿದ್ದ ಓಡೋಡ್ಕೋತ ಬಂದಿವ್ರಿಪ್ಪ. ದಮ್ ಹತ್ಬಿಡತ್ ನೋಡು ಅದು.
ಅವ್ವ, ಎಣ್ಣಿ ಎಣ್ಣಿ ಭಾರಿ ಆತಲ್ಲ. ನ್ಯೂ ಇಯರ್ ಪಾರ್ಟಿ ಮಸ್ತ್ ಏರ್ಸ್ಬಿಡುದು ಇವತ್ತು. ಒಂದು ನೈಟಿಗೆ ಹೆಗ್ಗೆ ಬಿಡೋದ ಇವತ್ತು.
ಅಯ್ಯ, ಅವ್ರ ಹಲ್ ಕಟ್ಟಬೇಡ, ಹಲ್ಕೆ ಅಂತ ಹಲ್ ಮಾತಾಡ್ ತಗದ್ ನೋಡು. ಎಣ್ಣೆಂದು ಹಿಂಗ ಏನಕತ್ತ ಏನ. ಹೋರ್ ಹೋರಿ, ನಿಮ್ಮ ಒಂದಿರೋದ ಹೋರಿ. ಮತ್ ನೋಡಿ ಲಿಸ್ಟ್ನ ನಿಮ್ಮ ಹೆಸರು ತೆಗೆದಿದ್ದಾರ ನೋಡು, ಹೋರಿ ಮತ್ತ.
ಏ ಹೌದಲ್ಲ, ಆ, ಆಯ್ತು ಹೋಗ್ಕಿನ್ ತಗೋ, ಹೊಕ್ಕಿನಿ. ಹೋಗಿ ಬೆಟ್ಟ ಬರ್ತೇನೆ ಗೌಡ್ರಿಗೆ. ನಾನು ಅದೇನು ರೀ ಗೌಡ್ರ, ನಾನು ಬರ್ತೇನೆ ನೀವೇ ಪಾರ್ಟಿಗೆ ಅಂತಂದು ಹೇಳಿ ಬರ್ತೇನೆ. ಗಿರ್ಜಿ, ಹೋಗಿ ಬರ್ಲಾ?
ಹೋರಿ ಹೋರಿ. ಗಂಡ ಐತಿ ಜಗಳ ಹಸ್ತಿಯ ಗಂಡ ಅಂತಿಗೆ. ಮುಂಜಾನೆ ರೊಟ್ಟಿ ಬಡದಿಟ್ಟ ಎಲ್ಲ ಕೆಲಸ ಮಾಡಿ ಬಂಡೆತ್ತಿ ಕರಿಬೇವು ಹೋಗಿ ನಿನ್ನೆ ಏನ ಮನ್ಯಾಗ ಕುಂದ್ರಬೇಕನ ಗೊಂಬೆ ಗುಡ್ಸ್ಲಕತ್ತೆ. ಹರಿಗ್ಯಾಡವಾ ಹರಿಗ್ಯಾಡ, ಇಲ್ಲಿ ಬಿಟ್ಟು ಮ್, ಮುಂದಿನ ಊರಾಗ ಹರಿಗ್ಯಾಡವಾ. ನಿನ್ನೆ ಯಾರು ಕೇಳಾರ? ಹ್ಮ್, ಹರಿಗಾಡ ಬರ್ತೇನಿ. ಹರಿಗಾಡಕ ನಾಯಿ ಮಾಡೀನ, ಅದನ್ನ ಬೇರೆ ಹೇಳ್ಬೇಕನ? ಅತ್ತಿಯಾರ ನೋಡ್ರಿ ಇಲ್ಲಿ ಮತ್ತ. ಏ ಊರ್ ಹಾಡ್ಬಿಟ್ಟಿ ಹೆದರ್ಸ್ತೀಯನ್ನೇ ನನ್ನ? ನಿನ್ ಜೊತೆ ಮಾತಾಡೋಕಿನ್ನ ಸುಮ್ಮನೆ ಕುಂದ್ರದ ಬೇಷಿ. ನಾನು ಇಲ್ಲೇ ಒಂಚೂರು ಮ್ಯಾಗಿನ ಅನಿತಾನ ಹೋಗಿ ಬರ್ತೀನಿ. ನೋಡ್ ನೋಡ್ ನೋಡ್ಕಿನ್ನ. ಆ ತಾ ಹೋದ್ರ ನಡಿತೈತಿ, ನಾ ಎಲ್ಲಿ ಹೋಗ್ಬಾರ್ದು. ನೋಡ್ ನೋಡು, ತಾ ಹೋದ್ರ ನಡಿತೈತಿ, ನಾವೆಲ್ಲಿ ಹೋಗ್ಬಾರ್ದು. ಹೋ ಬರ್ಲಿ, ನಾನು ಕಮಲಕ್ಕನ ಮನೆ ತಾನು ಹೋಗಿ ಬರ್ತೀನಿ. ಅಲ್ಲಿ ದಿನ ಆತು ಬೆಟ್ಟೆ ಆಗಿಲ್ಲ.